ಸೂರ್ಯನೊಬ್ಬ, ಚಂದ್ರನೊಬ್ಬ, ರಾಜನೂ ಒಬ್ಬ, ಈ ರಾಜನೂ ಒಬ್ಬ.
ನೆನಪಿದೆ ಮೊದಲ ನೋಟ, ನೆನಪಿದೆ ಮೊದಲ ಸ್ಪರ್ಶ.
Hey guys, welcome back to my channel BK Vlogs. Friends, ಬರ್ರಿ, ನಾವೀಗ ಡ್ಯೂಟಿ ಹೊಂಟೀನಿ. ಡ್ಯೂಟಿಗೆ ಈಗ ಹೋಗಿ ಇನ್ನು ಬರ್ಬೇಕು. ಯಾಕಪ್ಪ ಅಂತಂದ್ರೆ ಲೇಟ್ ಆಕೈತಿ. ನಾವೀಗ ಮತ್ತು ಇದನ್ನು ಏರಿಯಾ ಚೇಂಜ್ ಮಾಡೇನಿ. ಹಾಗಾಗಿ ಏರಿಯಾ ಅಂದ್ರೆ ರೂಮ್ನು ಚೇಂಜ್ ಮಾಡೇವಿ ನಾವು. ಹಾಗಾಗಿ ನೋಡ್ತಾ ಇರ್ಬೋದು ನೀವು. ಈಗ ನಾನು ಮತ್ತೆ ಬೇರೆ ಏರಿಯಾದಾಗ ಇದ್ದೀನಿ. ಅದಕ್ಕೋಸ್ಕರ ನಾನು ಅಲ್ಲಿ ಈಗ ಆ ಕಡೆ ರೂಮ್ ಬಿಟ್ಟೇವಿ. ಬಿಟ್ಕ್ಯಾರ ಈಗ ಬೇರೆ ರೂಮಿಗೆ ಬಂದೇವಿ. ನೋಡೋಣಂತ ಏನೇನು ಆಕ್ಕೈತಿ. ಬರ್ರಿ, ಇವತ್ತು ಬ್ಲಾಗ್ ಸ್ಟಾರ್ಟ್ ಮಾಡತ್ತೀನಿ, ಕಂಟಿನ್ಯೂ ಹಾಕಿರ್ರಿ, ಹೋಗಿ ಸಿಗ್ತೇನೆ.
A few moments later.
ಅವನು ಎಷ್ಟು ಜೂಮ್ ಮಾಡಿದ್ರು ಕಾಣಲ್ಲ, ಕರ್ರಾಗಿದ್ದಾನೆ.
ನಮ್ಮ ಸರಿ ಸರ್.
2,000 years later.
ಬನ್ನಿ ಫ್ರೆಂಡ್ಸ್, ನಾನೀಗ ಡ್ಯೂಟಿ ಮುಗಿಸ್ಕೊಂಡು ಈಗ ಬಂದೆ ರೂಮ್ಗೆ. ನಿಮ್ಗೆ ನಾನು ನಮ್ಮ ಒಂದು ಹೊಸ ರೂಮಿನ ಒಂದು ವ್ಯೂವನ್ನು ನಿಮ್ಗೆ ತೋರಿಸ್ತೇನಂತ. ಏನಪ್ಪ ಅಂತಂದರೆ, ನಾನು ಮತ್ತು ನಿನ್ನೆ ಹೇಳ್ದಂಗೆ ನಾನು ಮತ್ತು ಇನ್ನೊಬ್ಬರು ಅಣ್ಣ ಇಬ್ಬರು ಸೇರಿ ರೂಮ್ ಶಿಫ್ಟ್ ಆಗಿದ್ದೀವಿ ನಾವು. ಹಾಗಾಗಿ ನಿಮ್ಗೆ ತೋರಿಸ್ತೇನಂತೆ, ಬರ್ರಿ. ಈ ಒಂದು ಸ್ಮಾಲ್ ರೂಮಿದ ಒಂದು ರೂಮ್ ಟೂರ್ ಅಂತ ನೋಡ್ಕೊಂಬಂದ್ಬಿಟ್ರಿ. ನಾವು ರೂಮ್ ಮಾಡಿರೋದು ಹೋಮ್ ಅಲ್ಲ, ಅದಕ್ಕೋಸ್ಕರ ರೂಮ್ ಟೂರ್ ನೋಡ್ಕೊಂಡು ಬಂದ್ಬಿಟ್ರಿ. ಬರ್ರಿ, ತೋರಿಸ್ತೇನೆ ನಿಮಗೆ.
ನೋಡ್ರಿ, ಇದು ಜಸ್ಟ್ ನಾನು ಅವರು ಮಲಗೋದು ಈ ಕಡೆ, ನಾವಿಲ್ಲೇ. ಇದು ಮೇನ್ ಡೋರು ಈ ಕಡೆಗೆ. ಇಲ್ಲಿ ಬಂದರೆ ಇದಿಷ್ಟೇ, ಏನಿಲ್ಲ. ಮತ್ತು ಇಲ್ಲೊಂದು ಸ್ಮಾಲ್ ಒಂದು ಅಟ್ಯಾಚ್ ಬಾತ್ರೂಮ್ ಐತಿ. ಅಟ್ಯಾಚ್ ಬಾತ್ರೂಮು ವಿತ್ ಇಲ್ಲಿ ಏನಾರ ಮಾಡ್ಕೊಳಕ್ಕಂತೇಳಿ ಇಲ್ಲಿ ಚಿಕ್ಕದೊಂದು ಗ್ಯಾಸ್ ಇಟ್ಟೀವಿ. ಮತ್ತು ಇದೇನಿದೆ, ಇದು ನನ್ನ ಬ್ಯಾಗ್, ವಾಟರ್ can. ಇದು ಇಷ್ಟೇ ನಮ್ಮ ಒಂದು ಸ್ಮಾಲ್ ರೂಮ್ ಟೂರು. ಏನು ಜಾಸ್ತಿ ದೊಡ್ಡದಿಲ್ಲ ಇದೆ, ಹಾಗಾಗಿ ನೋಡ್ತಾ ಇರ್ಬೋದು ನೀವು. ಇಲ್ಲಿ ಮತ್ತು ಬಂದರೆ ಹಾಗೇ ಹೊರಗಡೆ ಒಂದು ನೋಡ್ಬೋದು ಮನೆ. ಇಲ್ಲಿ ಏರಿಯಾ ಒಂದು ಏನೋ ಶಾಂತವಾಗಿದೆ ಅಂತೇಳಿ ಇದು ಮಾಡೀವಿ. ನೋಡೋಣ ಏನೇನಾಗುತ್ತೆ ಅಂತೇಳಿ. ಇಷ್ಟು ನಮ್ಮ ಒಂದು ಇವತ್ತಿನ ಹೋಮ್ ಟೂರ್ ಆಗಿರುತ್ತೆ, ಸಾರಿ, ರೂಮ್ ಟೂರು ನೋಡ್ತಿರ್ಬೋದು. ಇಷ್ಟೇ, ಏನು ಜಾಸ್ತಿ ಇಲ್ಲ ನೋಡಿ. ಮತ್ತು ನಿಮ್ಗೆ ಹೇಗೆ ಅನ್ನಿಸ್ತು ಅಂತೇಳಿ ನನಗೆ ಕಮೆಂಟ್ ಮಾಡಿ ತಿಳಿಸ್ರಿ. ಹಾಗೆ ನಾನು ನಿಮ್ಗೆ ಮತ್ತಷ್ಟು ವಿಡಿಯೋಗಳನ್ನು ಹಾಕ್ಲಿಕ್ಕೆ ಪ್ರಯತ್ನ ಮಾಡ್ತೇನಂತ ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗೆ ಇವತ್ತಿನ ಒಂದು ವಿಡಿಯೋ ನಿಮ್ಮ ಇಷ್ಟ ಆಗಿತ್ತಪ್ಪ ಅಂತಂದ್ರೆ like, share and subscribe to my channel ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಆಗಿರಿ. ಹಂಗೆ ಪಟ ಪಟ ಒಂದು ಲೈಕನ್ನು ಮಾಡಿರಿ. ಹಾಗೆ ಪಕ್ಕದ ಇರುವಂಥ ಬೆಲ್ ಐಕನ್ನು ಒತ್ತಿ ಆಲ್ ಮೇಲೆ ಕ್ಲಿಕ್ ಮಾಡಿಕೊಡ್ರಿ. ಯಾಕಪ್ಪ ಅಂತಂದ್ರೆ ನಾನು ವಿಡಿಯೋ ಹಾಕಿದ ತಕ್ಷಣ ನಿಮ್ಗೆ ನೋಟಿಫಿಕೇಷನ್ ಬರ್ತೈತಿ, ಅವಾಗ ಫಸ್ಟು ನೀವು ಕೂಡ ನೋಡ್ಬೋದಂತ ಹೇಳಕ್ಕೆ ಇಷ್ಟಪಡ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಯಾಕಪ್ಪ ಅಂತಂದ್ರೆ ಡ್ಯೂಟಿ ಮೇಲೆ ಇದ್ದು ಇವತ್ತು ಅದರಾಗೆ ಇವತ್ತು ಸಂಡೇ ಬೇರೆ, ಹಾಗಾಗಿ ನನಗೆ ಇವತ್ತು ಭಾಳ ಅಂದ್ರೆ ಭಾಳ ಟಯರ್ಡ್ ಆದಂಗೆ ಆಗ್ಬಿಟ್ಟೀನಿ. ಹಾಗಾಗಿ ರೆಸ್ಟ್ ಮಾಡಬೇಕು, ಪಟ ಪಟ ಎಡಿಟ್ ಮಾಡಬೇಕು ವಿಡಿಯೋನ. ಅದಕ್ಕೋಸ್ಕರ ಎಡಿಟಿಂಗು ಮತ್ತು ತಮ್ನೇಲು ಎಲ್ಲ ಮುಗಿಸ್ಕೊಂಡು ರೆಸ್ಟ್ ಒಂದು ಮಾಡಬೇಕು. ಅದಕ್ಕೋಸ್ಕರ ಸಿಗ್ತೀನಂತ ಮತ್ತೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬೈ ಬಾಯ್.